Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮನೆಗೆ ಬಂದ ಮುತ್ತೈದೆಯರಿಗೆ ಅರಿಷಿಣ ಕುಂಕುಮ ನೀಡೋ ಸಂಪ್ರದಾಯದ ಹಿಂದೆ ಇರೋ ರಹಸ್ಯ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಅದರ ಹಿಂದೆ ಇರೋ ಪೌರಾಣಿಕ, ಆಧ್ಯಾತ್ಮಿಕ, ವೈಜ್ಞಾನಿಕ ಹಿನ್ನೆಲೆಯಾದ್ರೂ ಏನು ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನ್ ನಿಮಗೆ ಹೇಳ್ತೀನಿ ನೋಡಿ. ಮೊದಲನೇದಾಗಿ ಅರಿಶಿಣ ಮತ್ತು ಕುಂಕುಮ ಅಂದ್ರೆ ಏನು? ಅರಿಶಿಣ ಅಥವಾ ಹಳದಿ ಅಂದ್ರೆ ಶುದ್ಧತೆ, ಆರೋಗ್ಯ ಹಾಗೂ ಶುಭದ ಸಂಕೇತ. ಅದು ಲಕ್ಷ್ಮೀ ತತ್ವವನ್ನ ಪ್ರತಿನಿಧಿಸುತ್ತೆ. ಅರಿಶಿಣದಲ್ಲಿ ನೈಸರ್ಗಿಕವಾಗಿ ಆಂಟಿಸೆಪ್ಟಿಕ್ ಮತ್ತು ಶಕ್ತಿದಾಯಕ ಗುಣಗಳಿವೆ. ಕುಂಕುಮ ಅಂದ್ರೆ ಕೆಂಪು, ಶಕ್ತಿ, ಭಕ್ತಿ ಹಾಗೂ ದೈವಿಕ ಚೈತನ್ಯದ ಸಂಕೇತ. ಕುಂಕುಮವು ಪಾರ್ವತಿ ತತ್ವ ಅಥವಾ ಶಕ್ತಿಯ ತತ್ವವನ್ನ ಪ್ರತಿನಿಧಿಸುತ್ತೆ. ಹೀಗಾಗಿ ಅರಿಶಿಣ ಕುಂಕುಮ ಅಂದ್ರೆ ಲಕ್ಷ್ಮಿ ಮತ್ತು ಪಾರ್ವತಿ, ಶುದ್ಧತೆ ಮತ್ತು ಶಕ್ತಿ ಎರಡೂ ಒಟ್ಟಿಗೆ ಮನೆಗೆ ಪ್ರವೇಶಿಸೋದರ ಸಂಕೇತ. ಮುತ್ತೈದೆಯರ ಪೌರಾಣಿಕ ಮಹತ್ವವೇನು ಅಂತ ನೋಡೋದಾದ್ರೆ, ಮುತ್ತೈದೆ ಅಥವಾ ಮದುವೆಯಾದ ಮಹಿಳೆ ಅಂದ್ರೆ ಮಂಗಳಕಾರಕ ಶಕ್ತಿಯುಳ್ಳವಳು ಅಂತ. ಅವಳು ಶ್ರೀ ಮಹಾಲಕ್ಷ್ಮಿಯ ರೂಪ ಅಂತ ಶಾಸ್ತ್ರಗಳು ಹೇಳ್ತವೆ. ಸುಮಂಗಲ್ಯಸ್ತು ಲಕ್ಷ್ಮೀಹಿ ಅಂದ್ರೆ ಮಂಗಳವತಿಯೇ ಲಕ್ಷ್ಮಿ. ಹೀಗಾಗಿ ಮನೆಗೆ ಮುತ್ತೈದೆ ಬಂದಾಗ ಅವಳಿಗೆ ಅರಿಶಿಣ ಕುಂಕುಮ ನೀಡೋದನ್ನ ಸಂಪ್ರದಾಯದ ರೀತಿಯಲ್ಲೇ ಪಾಲಿಸ್ಕೊಂಡು ಬರ್ತಾ ಇದ್ದೀವಿ. ಲಕ್ಷ್ಮಿಯ ಶಕ್ತಿಯನ್ನ ನಮ್ಮ ಮನೆಯೊಳಗೆ ಆಹ್ವಾನಿಸೋದು ಅನ್ನೋದೇ ಇದರ ಹಿಂದಿನ ಆಧ್ಯಾತ್ಮಿಕ ರಹಸ್ಯ. ಹಿಂದೂ ಸಂಪ್ರದಾಯದಲ್ಲಿ ಮಹಿಳೆಯರು ಶಕ್ತಿ ಸ್ವರೂಪಿಣಿಯರು, ದೇವಿ ಶಕ್ತಿ ಅನ್ನೋ ನಂಬಿಕೆ ಇದೆ. ಅವರು ಆಶೀರ್ವಾದ ನೀಡಿದಾಗ ಅದು ದೈವಿ ಶಕ್ತಿ ರೂಪದಲ್ಲಿ ಪರಿವರ್ತಿತವಾಗುತ್ತೆ. ಹಾಗಾಗಿ ಅರಿಶಿಣ ಕುಂಕುಮ ನೀಡಿ ದೈವಿ ಶಕ್ತಿಯನ್ನ ಗೌರವಿಸುವುದು ಈ ಪೂಜೆಯ ಭಾಗ. ವೈದಿಕ ಕಾಲದಿಂದಲೂ ದೇವಿ ಆರಾಧನೆಯ ನಂತರ ಮುತ್ತೈದೆಯರಿಗೆ ಕುಂಕುಮ ಅರಿಶಿಣ ವಿತರಣೆ ಮಾಡೋ ಪದ್ಧತಿ ಇದೆ. ಇದರಿಂದ ಮನೆಗೆ ಅಕ್ಷಯವಾದ ಮಂಗಳ, ಸಂಪತ್ತು, ಆರೋಗ್ಯ ಮತ್ತು ಸಂತಾನ ಪ್ರಾಪ್ತಿ ಅನ್ನೋ ಆಶೀರ್ವಾದ ದೊರೆಯುತ್ತೆ ಅನ್ನೋ ನಂಬಿಕೆ ಇದೆ. ಇನ್ನು ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ನೋಡೋದಾದ್ರೆ, ಅರಿಶಿಣದಲ್ಲಿರೋ ಕರ್ಕ್ಯುಮಿನ್ ಅನ್ನೋ ಅಂಶ ಆಂಟಿಸೆಪ್ಟಿಕ್ ಶಕ್ತಿಯನ್ನ ಹೆಚ್ಚಿಸುವ ಹಾಗೂ ಚರ್ಮಕ್ಕೆ ಆರೋಗ್ಯಕರವಾದ ಗುಣವನ್ನು ನೀಡುವ ಅಂಶವನ್ನ ಹೊಂದಿದೆ. ಇದು ಶರೀರದ ಜೀವಶಕ್ತಿಯನ್ನ ಉಜ್ವಲಗೊಳಿಸುತ್ತೆ. ಕುಂಕುಮ ಅದರ ಕೆಂಪು ಬಣ್ಣ ಆಧ್ಯಾತ್ಮಿಕ ಚೈತನ್ಯವನ್ನ ಉತ್ತೇಜಿಸುತ್ತೆ. ಮನಸ್ಸಿನಲ್ಲಿ ಸಕಾರಾತ್ಮಕ ಭಾವನೆ, ಪ್ರೀತಿ ಮತ್ತು ಉತ್ಸಾಹವನ್ನ ತುಂಬಿಸುತ್ತೆ. ಹೀಗಾಗಿ ಯಾರಿಗಾದರೂ ಅರಿಶಿಣ ಕುಂಕುಮ ನೀಡೋದು ಅಂದ್ರೆ ನಮ್ಮ ಸಕಾರಾತ್ಮಕ ಶಕ್ತಿಯನ್ನ ಹಂಚಿಕೊಳ್ಳೋದು ಮತ್ತು ಅವರ ಮಂಗಳ ಶಕ್ತಿಯನ್ನ ಸ್ವೀಕರಿಸೋದು ಅಂತ ಅರ್ಥ.
ಇನ್ನು ಸಾಮಾಜಿಕವಾಗಿ ನೋಡೋದಾದ್ರೆ ಈ ಪದ್ಧತಿಗೆ ಒಂದು ಸುಂದರವಾದ ಮಹತ್ವವಿದೆ. ಮನೆಗೆ ಬಂದ ಅತಿಥಿಗೆ ನಾವು ಅರಿಷಿಣ ಕುಂಕುಮ ನೀಡೋದು ಅಂದ್ರೆ ಅವರಿಗೆ ಗೌರವ, ಸನ್ಮಾನ ಹಾಗೂ ಪ್ರೀತಿಯನ್ನ ತೋರಿಸೋದು. ಇದರಿಂದ ಮಹಿಳೆಯರ ನಡುವಿನ ಸ್ನೇಹ, ಏಕತೆ ಮತ್ತು ಪರಸ್ಪರ ಪ್ರೀತಿ ವೃದ್ಧಿಯಾಗುತ್ತೆ. ಹಿಂದಿನ ಕಾಲದಲ್ಲಿ ಮಹಿಳೆಯರು ಮನೆಯಿಂದ ಹೊರಗೆ ಹೆಚ್ಚು ತೆರಳೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಅದಕ್ಕಾಗಿಯೇ ಕುಂಕುಮ ಸಮಾರಂಭ ಅಥವಾ ಅರಿಶಿಣ ಕುಂಕುಮಕ್ಕೆ ಅಂತ ಕರಿತಾ ಇದ್ರು. ಅವರಿಗೆ ಪರಸ್ಪರ ಸಂಪರ್ಕದ ಮತ್ತು ಆಧ್ಯಾತ್ಮಿಕ ಸಂಗಮದ ಮಾರ್ಗವಾಗಿತ್ತು. ಶಾಸ್ತ್ರಗಳಲ್ಲಿ ಹೇಳಿದ ಪ್ರಕಾರ ಯಸ್ಯ ಗೃಹೇ ಸ್ತ್ರೀಯಃ ಪೂಜ್ಯಾಃ ತತ್ರ ದೇವತಾ ನಿಲಯಃ, ಅಂದ್ರೆ ಮಹಿಳೆಯರನ್ನ ಗೌರವಿಸುವ ಮನೆಯಲ್ಲಿ ದೇವತೆಗಳು ನೆಲೆಸ್ತಾರೆ. ಅರಿಶಿಣ ಕುಂಕುಮ ನೀಡೋದು ಅಂದ್ರೆ ಆ ಶಕ್ತಿಯನ್ನ ಗೌರವಿಸುವುದು ಮತ್ತೆ ದೇವತೆಗಳನ್ನ ಮನೆಗೆ ಆಹ್ವಾನಿಸುವುದು ಅಂತನೂ ತಿಳಿಬಹುದು. ಮುತ್ತೈದೆಯರನ್ನ ಮನೆಗೆ ಕರೆದು ಅರಿಶಿಣ ಕುಂಕುಮ ನೀಡೋರ ಮನೆಯಲ್ಲಿ ಸದಾ ಶಾಂತಿ ಮತ್ತು ಸಮಾಧಾನ, ಆರ್ಥಿಕ ಸಮೃದ್ಧಿ, ಆಧ್ಯಾತ್ಮಿಕ ಶಕ್ತಿ ವೃದ್ಧಿ, ಕುಟುಂಬದಲ್ಲಿ ಒಗ್ಗಟ್ಟು ಮತ್ತು ಸುಖ ನೆಲೆಸಿರುತ್ತೆ. ಹೀಗಾಗಿ ಇದು ಕೇವಲ ಸಂಪ್ರದಾಯವಲ್ಲ, ಆಧ್ಯಾತ್ಮಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯ ಜೀವಂತ ಚಿಹ್ನೆ ಅಂತ ಹೇಳಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇಷ್ಟ ಆದ್ರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಕೆಳಗಡೆ ಇರೋ ರೆಡ್ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮಗಿಷ್ಟ ಆದ್ರೆ ಈ ವಿಡಿಯೋ ಕೆಳಗಡೆ ಇರೋ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.